ಮೇಡಮ್, ಈಗ ಬಿಜೆಪಿ ನಾಯಕರು ಒಂದು ರೀತಿಯಾಗಿ ಬಹಳ ಖುಷಿಯಲ್ಲಿದ್ರು. ಯಾವುದು ವಾಲ್ಮೀಕಿ ಹಗರಣ ವಿಚಾರ ಆಗಿರಬಹುದು, ಮೂಡ ವಿಚಾರ ಆಗಿರಬಹುದು, ಒಂದು ರೀತಿಯಾಗಿ ಅಸ್ತ್ರ ಕಾಂಗ್ರೆಸ್ ನಾಯಕರೇ ತಗೊಂಡು ಬಂದು ಬಿಜೆಪಿ ನಾಯಕರ ಕೈಗೆ ಭತ್ತವನ್ನ ಕೊಟ್ಟು ತಗೊಳ್ಳಿ ಹೊಡೀರಿ ಅನ್ನುವ ರೀತಿಯಲ್ಲಿ ನಮಗೆ ಅಸ್ತ್ರ ಸಿಕ್ಕಿದೆ ಅಂತ ಪರಿಭಾವಿಸಿದ್ರು. ಆದ್ರೆ ಯಾವ ಖುಷಿಯಲ್ಲಿದ್ರು ಬಿಜೆಪಿ ನಾಯಕರು ತುಂಬಾ ದಿನ ಉಳಿಲಿಲ್ಲ. ಮುನಿರತ್ನ ಅವರ ಕೇಸ್ ಆಗಿರಬಹುದು, ಅದರಿಂದ ಇನ್ನೇನು ಆ ಮುಜುಗರದಿಂದ ತಪ್ಪಿಸ್ಕೊಳ್ಬೇಕು ಅಥವಾ ಹೆಂಗ್ ಸಮರ್ಥಿಸ್ಕೊಳ್ಬೇಕು ಅನ್ನುವ ಸಂದರ್ಭದಲ್ಲೇ ಈಗ ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರ ದಾಖಲಾಗಿರ್ತಕ್ಕಂಥ ಕೇಸು. ಸೊ ಬಿಜೆಪಿ ಇದನ್ನ ಯಾವ ರೀತಿಗೆ ನೋಡ್ತಾ ಇದೆ ಅಂತ?
ಯಾವ ರೀತಿ ಅಂತಂದ್ರೆ ನೋಡಿ, ಇದು ಈಗ ಸಿದ್ದರಾಮಯ್ಯನವ್ರ ಮೇಲೆ ಫಸ್ಟ್ ಯಾವಾಗ ವಾಲ್ಮೀಕಿ ಹಗರಣ ಬಂತು ಅಲ್ಲಿಂದನೂ ಇವರು ಒಂದು ದ್ವೇಷದ ರಾಜಕಾರಣವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್
ಸರ್ಕಾರ ಸರ್ಕಾರ ಆಡಳಿತ ನಡೆಸುವಂತ ಸಂದರ್ಭದಲ್ಲಿ ಸಾಲು ಸಾಲು ಹಗರಣಗಳು ಇವತ್ತು ಬಂದಾಗ ಈಗ ಜನರನ್ನ ಡೈವರ್ಟ್ ಮಾಡಬೇಕಲ್ಲ, ಡಿಬೇಟ್ ಮಾಡಬೇಕಲ್ಲ.
ಹ್ಮ್
ಈಗ ಮೇಯ್ನು ಸರ್ಕಾರವನ್ನೇ ನೋಡ್ತಾ ಇರ್ತಕ್ಕಂಥ ಜನರು ಸರ್ಕಾರದಿಂದ ನಮಗೇನು ಯಾವ ರೀತಿ ಆಡಳಿತ ಕೊಡ್ತಾ ಇದ್ದಾರೆ, ಏನು ಜನಪರವಾಗಿದೆಯೋ ಇಲ್ವೋ, ಗ್ಯಾರಂಟಿಗಳು ತಲುಪ್ತಾ ಇದೆಯೋ ಇಲ್ವೋ, ಇವೆಲ್ಲದರ ಫೋಕಸ್ ಮಾಡೋದನ್ನ ಬಿಟ್ಬಿಟ್ಟು ಈಗ ಈ ವಿಷಯಗಳು ಏನಾಗಿದೆ ಅಂದ್ರೆ ಇವ್ರು ಸಾಲು ಸಾಲು ಹಗರಣಗಳೇ ಚರ್ಚೆ ಆಗ್ತಾ ಇದೆ. ಸರ್ಕಾರ ಸರಿ ಇಲ್ಲ, ಕಾಂಗ್ರೆಸ್ಗೇನೋ 136 ಸೀಟ್ ಕೊಟ್ಟು ಗೆಲ್ಸಿದ್ರು, ಬಹುಮತ ಇದ್ರೂ ಕೂಡ ಯಾವುದೇ ಕೆಲಸ ಕಾರ್ಯಗಳನ್ನು ಇವ್ರು ಮಾಡದೆ ಹಗರಣಗಳ ಮೇಲೆ ಹಗರಣಗಳು ಬೆಳಕಿಗೆ ಬಂದು ಇವತ್ತು ಚೀತು ಅಂತ ಜನ ಉಗ್ಯೋ ರೀತಿ ಆಗಿದೆ.
ಹ್ಮ್ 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 ಹ್ಮ್
ಹಾಗಾಗಿ ಯಾಕಾದ್ರೂ ಕಾಂಗ್ರೆಸ್ಗೆ ಓಟ್ ಹಾಕಿದ್ವು ಅನ್ನೋಂಥ ಸಂದರ್ಭದಲ್ಲಿ ಈಗ ಇವರು ಆಪೋಸಿಷನ್ ಮೇಲೆ ಟಾರ್ಗೆಟ್ ಮಾಡಿ ಈಗ ಅದನ್ನು ಡೈವರ್ಟ್ ಮಾಡಿ ನೋಡಿ, ಈಗ ನೋಡಿ ಅನಾವಶ್ಯಕವಾಗಿ ದ್ವೇಷಪೂರಿತವಾಗಿ ಇವತ್ತು FIRಗಳ ಮೇಲೆ FIR ವಿರೋಧ ಪಕ್ಷದವ್ರ ಮೇಲೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಚುನಾವಣಾ ಬಾಂಡ್ ಈಗ ಲೇಟೆಸ್ಟ್ ಆಗಿ ಬಂದಿರತಕ್ಕಂಥ ಸುದ್ದಿ, ಚುನಾವಣಾ ಬಾಂಡ್ ವಿಚಾರವಾಗಿ ತೆಗೆದುಕೊಂಡ್ರು ಕೂಡ ಚುನಾವಣಾ ಬಾಂಡ್ ಬಿಜೆಪಿಗೆ ಮಾತ್ರ ದೇಣಿಗೆ ಕೊಟ್ಟಿರೋದ ಕಂಪನಿಗಳು, ಕಾಂಗ್ರೆಸ್ಗೂ ಕೊಟ್ಟಿದೆ.
ಹ್ಮ್ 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 ಕಾಂಗ್ರೆಸ್ ಅವರು ತಗೊಂಡವ್ರೆ. ಹ್ಮ್
ಮಮತಾ ಬ್ಯಾನರ್ಜಿ ಸೆಕೆಂಡ್ ಪ್ಲೇಸಲ್ಲಿ ಇದ್ದಾರೆ, ಅವರು ಅತಿ ಹೆಚ್ಚು ಬಾಂಡನ್ನ ಪ್ರಾಫಿಟ್ನ ತೆಗೆದುಕೊಂಡವರು, ದೇಣಿಗೆ ತೆಗೆದುಕೊಂಡವರು ವಿಚಾರದಲ್ಲಿ ಕಾಂಗ್ರೆಸ್ಗೂ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಕರ್ನಾಟಕದಲ್ಲಿ ಮಾತ್ರ ಇವತ್ತು ಕೇಸ್ ದಾಖಲಾಗುವಂತ ಸಂದರ್ಭ ಬಂದಿದೆ? ನಾನು ತಪ್ಪು ಅಂತ ಹೇಳಲ್ಲ, ತಪ್ಪು ಸರಿ, ಅದು ಮುಂದಿನ ದಿನಗಳಲ್ಲಿ ನಿರ್ಧಾರ ಆಗುತ್ತೆ ಬಿಡಿ.
ಹ್ಮ್ ಮೇಡಮ್, ನಿಮಗೂ ಆಪ್ಷನ್ ಇದೆ ಮೇಡಮ್, ನೀವು ಕೇಸ್ನ ದಾಖಲು ಮಾಡ್ಬೋದಲ್ಲ.
ಖಂಡಿತ
2,500 ಕೋಟಿ ರೂಪಾಯಿ ಕಾಂಗ್ರೆಸ್ ಅವ್ರು ಲೂಟಿ ಹೊಡೆದವ್ರಂತ ನೀವೇನು ಆರೋಪ ಮಾಡ್ತಿದ್ದೀರಲ್ಲ, ನಿಮಗೂ ಆಪ್ಷನ್ ಇದೆ, ನೀವು ಬೇಕಾದ್ರೆ ಕೇಸನ್ನ ದಾಖಲು ಮಾಡ್ಬೋದು ಅಂತ.
ಖಂಡಿತ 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 ಮುಂದಿನ ದಿನಗಳಲ್ಲಿ ತಪ್ಪು. ಈಗ ಹಲವಾರು ಹಗರಣಗಳು ಆಗ್ಲೇ ಆಚೆ ಬಂದಿರತಕ್ಕಂಥದ್ದು, ಇನ್ನಷ್ಟು ಕಾಂಗ್ರೆಸ್ದು ಏನಿದೆ ಅದನ್ನ ನಾವು ಕೂಡ ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡೋ ನಿಟ್ಟಿನಲ್ಲಿ ಆಲೋಚನೆ ಖಂಡಿತವಾಗ್ಲೂ ಕೂಡ ಬಿಜೆಪಿ ಪಕ್ಷದಲ್ಲಿ ನಡೀತಾ ಇದೆ.
ಎಲ್ಲ ಒಂದ್ ಕಡೆ ಬಿಜೆಪಿ ನಾಯಕರು ಹೆದರಿದ್ದಾರೆ, ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಎಲ್ಲ ವಿಚಾರಗಳಿಂದ.
ಏನಕ್ಕೆ ಹೆದರ್ಕೊಳ್ತಾರೆ
ಅಂದ್ರೆ ಹೋರಾಟ ಮಾಡ್ಲಿಕ್ಕೆ, ಸರ್ಕಾರದ ವಿರುದ್ಧ ಸಂಘಟನಾತ್ಮಕವಾಗಿ ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಸರ್ಕಾರದ ವಿರುದ್ಧ? ಇವತ್ತು ನೋಡಿ, ನಾವು ಪಾದಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಪಾದಯಾತ್ರೆ ಯಶಸ್ವಿಯಾಗಿ ಜನಕ್ಕೆ ಕಾಂಗ್ರೆಸ್ ಸರ್ಕಾರದ ಏನು ಭ್ರಷ್ಟಾಚಾರಗಳಿದೆ, ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಆಡಳಿತ ನಡೆಸ್ತಾ ಇದೆ, ಯಾವ ರೀತಿ ಜನರ ಹಣವನ್ನು ಲೂಟಿ ಹೊಡೆದು ಕೊಳ್ಳೆ ಹೊಡೆದಿದೆ ಇವತ್ತು ಅಂತ ಹೇಳಿ ಜನಕ್ಕೆ ಮುಂದೆ ತಂದು ನಿಲ್ಲಿಸಿದವರೇ ನಾವು.
ಹ್ಮ್ ಹ್ಮ್
ಜನರ ಮುಂದೆ ಕಾಂಗ್ರೆಸ್ ಸರ್ಕಾರದ ಹಗರಣಗಳನ್ನು ಸಾಲು ಸಾಲಾಗಿ ಅದನ್ನು ಪಾದಯಾತ್ರೆ ಮುಖಾಂತರ ನಾವು ಜನರಿಗೆ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರವನ್ನು ತಲುಪಿಸಿದೀವಿ.
ಹ್ಮ್ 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 ಹ್ಮ್
ಇವತ್ತು ವಾಲ್ಮೀಕಿ ಹಗರಣ ಆಗಿರ್ಬೋದು, ಇವತ್ತು ಮೂಡ ಹಗರಣ ಆಗಿರ್ಬೋದು, ಇವತ್ತು ಎಲ್ಲ ಜನರಿಗೆ ತಲುಪಿದೆ ಯಾವ ರೀತಿ ಕಾಂಗ್ರೆಸ್ನವರು ಭ್ರಷ್ಟಾಚಾರದಲ್ಲಿ ಇವತ್ತು ನಿರತರಾಗಿದ್ದಾರೆ.
ಹ್ಮ್ ಹ್ಮ್
ಇವತ್ತು ನೋಡಿ, ಸರ್ಕಾರ ಜನಪರವಾಗಿ ಕೆಲಸ ಮಾಡೋದು ಇಲ್ವೇ ಇಲ್ದಂತಾಗಿದೆ. ಯಾಕಂದ್ರೆ ಬರೀ ಹಗರಣಗಳ ಬಗ್ಗೆ ಮಾತನಾಡ್ತೀವಿ ಇವತ್ತು ನಾವು ಮಾಧ್ಯಮದಲ್ಲಿ ಕೂತ್ಕೊಂಡಾಗ.
ಹ್ಮ್
ಯಾಕಂದ್ರೆ ವಿಷಯ ಬಂದಾಗ ನಾವು ಚರ್ಚೆ ಮಾಡಲೇಬೇಕು. ಹಗರಣ ಅಂದಮೇಲೆ ನೀವು ಚಾನೆಲ್ಗಳಲ್ಲೂ ಅದೇ ವಿಷಯ ತೆಗೆದುಕೊಳ್ಬೇಕಾಗತ್ತೆ.
ಹ್ಮ್ ಹ್ಮ್
ಏನು ಕೆಲಸಗಳೇನು ನಡೀತಾ ಇದೆ, ಕೆಲಸಗಳ ಬಗ್ಗೆ ಮಾತನಾಡ್ಲಿಕ್ಕೆ
ಅದನ್ನು ಪ್ರಶ್ನೆ ಮಾಡ್ಬೇಕಲ್ಲ ಪ್ರತಿಪಕ್ಷ ಬಿಜೆಪಿ. ಅಭಿವೃದ್ಧಿ ಕೆಲಸಗಳು ಸಹ ಏನು ಆಗ್ತಾ ಇಲ್ಲ ಅನ್ನೋದನ್ನು ಬಿಜೆಪಿ ಪ್ರಶ್ನೆ ಮಾಡಬೇಕು.
ಖಂಡಿತ. ಈಗ ಅಸೆಂಬ್ಲಿ ನಡಿಬೇಕಾದ್ರೆ ಮಾತನಾಡಿದ್ದಿದೆ.
ಹ್ಮ್ ಹ್ಮ್
ಈಗ ಹಗರಣ ಯಾವಾಗ ಈ ಮೋಡ ಹಗರಣದ ಚರ್ಚೆ ಮಾಡೋಣ ಅಂತ ಸ್ಟಾರ್ಟ್ ಆಯಿತು, ಅಲ್ಲಿ ಮಾಡಲಿಕ್ಕೆ ಕೊಡಲಿಲ್ಲ ಇವರು ಚರ್ಚೆಗಳನ್ನು.
ಹ್ಮ್ ಹ್ಮ್ ಓಕೆ.
ತನಿಖೆಯನ್ನು ಸರಿಯಾದ ರೀತಿ ಮಾಡಬೇಕು ಅಂತ ಹೇಳಿ ನಾವು ಧ್ವನಿ ರೈಸ್ ಮಾಡಿದಾಗಲೂ ಕೂಡ CBI ತನಿಖೆ ಬೇಡ, ನಾವೇ ಒಂದು SIT ಮಾಡ್ತೀವಿ, ನಾವೇ ಒಂದು ತನಿಖಾ ಸಂಸ್ಥೆ ಮಾಡ್ಕೊಂಡು ನಾವೇ ಮಾಡ್ತೀವಿ ಅಂತ ಹೇಳಿ ಹಠ ಹಿಡ್ಕೊಂಡು ಅವತ್ತು ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಬಂದಾಗಲೇ ಅವರು ಸರಿಯಾದ ತನಿಖೆಗೆ ತಮ್ಮನ್ನು ತಾವು ಒಳಪಡಿಸ್ಕೊಂಡಿದ್ದಿದ್ರೆ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆರೋಪ ಬಂದಾಗ ಅವರು ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸುವಂತ ಒಂದು ಒಳ್ಳೆತನ ಇರಬೇಕಿತ್ತು, ಅದನ್ನು ಕೂಡ ತೋರಿಸ್ಲಿಲ್ಲ.
ಓಕೆ.